R C B play off ತಲುಪಲು ಇನ್ನೂ ಎಷ್ಟು ಪಂದ್ಯ ಗೆಲ್ಲಬೇಕು? ಮೂರಕ್ಕೆ ಮೂರು ಗೆಲ್ತಾರಾ, ಸೋತರೆ ಏನಾಗುತ್ತೆ ನಿಮಗೆ ಗೊತ್ತಾ? R C B play off scenario ಹೇಗಿದೆ, ಪ್ಲೇ ಆಫ್ ಚಾನ್ಸ್ ಹೇಗಿದೆ, ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ನೀವು ಆರ್ ಸಿ ಬಿ ಅಭಿಮಾನಿನ ಇವಾಗಲೇ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ತಾ ಬನ್ನಿ. ನಮ್ಮ ಆರ್ ಸಿ ಬಿ ತಂಡ ಈ ಒಂದು I P ಎಲ್ನಲ್ಲಿ ಸೂಪರ್ ಆಗಿ ಆಡಿದೆ. ಪಾಯಿಂಟ್ಸ್ ಟೇಬಲಲ್ಲಿ ಮೇಲ್ಗಡೆ ಕುತ್ಕೊಂಡಿದೆ, ಟಾಪ್ ಟು ಪೊಸಿಷನಲ್ಲಿ ಇದೆ. ಆರ್ ಸಿ ಬಿ ತಂಡಕ್ಕೆ ಇನ್ನೂ ಮೂರು ಪಂದ್ಯ ಬಾಕಿ ಇದೆ. ಮೂರು ಪಂದ್ಯ ಯಾರ ವಿರುದ್ಧ ನೋಡೋದಾದ್ರೆ ಲಕ್ನೋ ಮೇಲೆ ಒಂದು ಪಂದ್ಯ ಆಡ್ತೀವಿ ಫ್ರೈಡೇ ಒಂಬತ್ತನೇ ತಾರೀಕು ಮೇ ಮೇ ಹದಿಮೂರನೇ ತಾರೀಕು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಎಸ್ ಆರ್ ಎಚ್ ವಿರುದ್ಧ ಆಡ್ತೀವಿ ಬೆಂಕಿ. ಮೇ ಹದಿನೇಳನೇ ತಾರೀಕು ಕೆ ಕೆ ಆರ್ ವಿರುದ್ಧ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆಡ್ತೀವಿ. ಆರ್ ಸಿ ಬಿ ತಂಡ ಮೂರಕ್ಕೆ ಮೂರು ಪಂದ್ಯ ಗೆಲ್ಲುವ ಸಾಧ್ಯತೆಗಳು ತುಂಬ ಹೆಚ್ಚಾಗಿದೆ. ಮೂರು ಟೀಮು ಕೂಡ ಟಫ್ ಟೀಮ್ ಏನೂ ಇಲ್ಲ. ಎಸ್ ಆರ್ ಎಚ್ ಆಗಲೇ ಎಲಿಮಿನೇಟ್ ಆಗಿದೆ, ಕೆ ಕೆ ಆರ್ ಕೂಡ ಆಲ್ಮೋಸ್ಟ್ ಎಲಿಮಿನೇಟ್ ಆಗಿದೆ, ಲಕ್ನೋವು ಕೂಡ ಎಲಿಮಿನೇಟ್ ಆಗುವ ಸಾಧ್ಯತೆಗಳು ತುಂಬ ಹೆಚ್ಚಾಗಿದೆ. ಆರ್ ಸಿ ಬಿ ತಂಡಕ್ಕೆ ಸಖತ್ ಅಂತ ಹೇಳ್ಬೋದು. ಆರ್ ಸಿ ಬಿ ತಂಡ ಪ್ಲೇ ಆಫ್ಗೆ ಕ್ವಾಲಿಫೈ ಆಗಬೇಕಾದರೆ ಮೂರು ಮ್ಯಾಚಲ್ಲಿ ಒಂದು ಮ್ಯಾಚ್ ಗೆದ್ದರೆ ಸಾಕು, ಕ್ವಾಲಿಫೈ ಆಗಬಹುದು. ಆದರೆ ಟಾಪ್ ಟು ಟೀಮ್ ಆಗಿ ಕ್ವಾಲಿಫೈ ಆದರೆ ನಿಮಗೆ ಗೊತ್ತು, ಫೈನಲ್ಗೆ ಹೋಗೋದಕ್ಕೆ ಎರಡು ಚಾನ್ಸ್ ಸಿಗುತ್ತೆ, ಕ್ವಾಲಿಫೈಯರ್ ಒನ್ ಕ್ವಾಲಿಫೈಯರ್ ಟೂ ಇರುತ್ತೆ. ಅದಕ್ಕೆ ಆರ್ ಸಿ ಬಿ ತಂಡ ಮೂರರಲ್ಲಿ ಎರಡು ಮ್ಯಾಚ್ ಗೆದ್ದರೆ ಸಾಕು, ನಾವು ಫೈನಲ್ಗೆ ಕ್ವಾಲಿಫೈ ಆಗುವ ಸಾಧ್ಯತೆಗಳು ತುಂಬ ಹೆಚ್ಚಾಗಿರುತ್ತದೆ. ಕ್ವಾಲಿಫೈಯರಲ್ಲಿ ಗೆದ್ದರೆ ಮಾತ್ರ ಫೈನಲ್ಲು. ಮೂರಲ್ಲಿ ಎರಡು ಮ್ಯಾಚು ನನ್ನ ಪ್ರಕಾರ ಬರೆದಿಟ್ಕೊಳ್ಳಿ, ಆರ್ ಸಿ ಬಿ ತಂಡ ಮೂರಕ್ಕೆ ಮೂರು ಮ್ಯಾಚ್ ಗೆಲ್ತಾರೆ. ಲಕ್ನೋ ತಂಡ ಕೂಡ ಎಷ್ಟು ಮ್ಯಾಚ್ ಗೆಲ್ಲಬೇಕು ನೋಡೋದಾದರೆ ಲಕ್ನೋ ತಂಡ ಕೂಡ ನೋಡಿಕೊಂಡು ಗೆಲ್ಲಬೇಕಾಗುತ್ತೆ. Presently chance play off qualification chance ನೋಡೋದಾದರೆ R C B ninety seven percent chance ಇದೆ, ಆಲ್ಮೋಸ್ಟ್ ಕ್ವಾಲಿಫೈ ಅಂದ್ಕೊಳ್ಳಿ. G T eighty six percent, Mumbai eighty four percent, Punjab eighty five percent, Delhi thirty six percent, K K R eleven percent ಇದೆ. ಇನ್ನುಳಿದ ಟೀಮ್ಗಳು ಎಲಿಮಿನೇಟ್. ಇದು I P L ಹೊಸ ಪಾಯಿಂಟ್ಸ್ ಟೇಬಲ್. ಇವತ್ತಿನ ಲೆಕ್ಕಾಚಾರ ನೋಡೋದಾದರೆ G T number one, Punjab number three ಅಲ್ಲಿದ್ದಾರೆ, number two ನಮ್ಮ R C B, number four Mumbai. ಈ ನಾಲ್ಕು ತಂಡಗಳಿಗೆ ಚಾನ್ಸ್ ಹೆವಿಯಾಗಿದೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಆಲ್ಮೋಸ್ಟ್ ಇವರು ಕ್ವಾಲಿಫೈ ಆಗಿದ್ದಾರೆ, ಇನ್ನು ಸಿಂಬಲ್ ಬರಬೇಕು, ಆದರೂ ಕೂಡ ಅವ್ರದಲ್ಲಿ ಫೈಟ್ ಇದೆ. ಆರ್ ಸಿ ಬಿ ಮತ್ತು ಜಿ ಟಿಗೆ ಸಖತ್ ಈಸಿ ಗುರು, ಮೂರಕ್ಕೆ ಎರಡು ಮ್ಯಾಚ್ ಗೆದ್ದರೆ ಸಾಕು, ಕ್ವಾಲಿಫೈ ಆಗೋಗ್ತಾರೆ ಟಾಪ್ ಟೂ ಪೊಸಿಷನಲ್ಲಿ. ಪ್ರೆಸೆಂಟ್ಲಿ ಕಷ್ಟ ನೋಡೋದಾದರೆ D C, K K R, ಲಕ್ನೋಗೆ ಕಷ್ಟ. ಇನ್ನುಳಿದ ಎಲ್ಲ ಪಂದ್ಯಗಳನ್ನು ಕೂಡ ಅವರು ಗೆಲ್ಲಬೇಕಾಗುತ್ತೆ. I P ಎಲ್ನಿಂದ ಆಗಲೇ ಎಲಿಮಿನೇಟ್ ಆಗಿರೋದು S R H, R R ಹಾಗೂ ಸಿ ಎಸ್ ಕೆ ಮೂರು ಟೀಮು ಕೂಡ ಎಲಿಮಿನೇಟ್ ಆಗಿದ್ದಾರೆ. ಇವು ಎಷ್ಟೇ ಗೆದ್ದರೂ ಕೂಡ ಕ್ವಾಲಿಫೈ ಆಗೋದಕ್ಕೆ ಆಗೋದಿಲ್ಲ. ಇವಾಗ ನಿಮಗೆ ಕನ್ಫರ್ಮ್ ಆಗಿ ಗೊತ್ತಾಗಿರುತ್ತೆ, ಆರ್ ಸಿ ಬಿ ತಂಡ ಮೂರರಲ್ಲಿ ಒಂದು ಮ್ಯಾಚ್ ಗೆದ್ದರೆ ಕ್ವಾಲಿಫೈ ಆಗ್ತಾರೆ, ಎರಡರಿಂದ ಮೂರು ಮ್ಯಾಚ್ ಗೆದ್ದರೆ ಟಾಪ್ ಟೂ ಅಲ್ಲಿ ಫಿನಿಶ್ ಆಗ್ತಾರೆ, ಕ್ವಾಲಿಫೈಯರ್ ಒನ್ ಆಡುವ ಸಾಧ್ಯತೆ ಹೆಚ್ಚಾಗಿರುತ್ತದೆ, ಫೈನಲ್ ಹೋಗುವ ಚಾನ್ಸಸ್ಸು ಇರುತ್ತೆ. ಇದು R C B qualification scenario, play off scenario. R C B ತಂಡ ಏಯ್ಟಿ ಪರ್ಸೆಂಟ್ ಕ್ವಾಲಿಫೈ ಆಗಿದ್ದಾರೆ, ಇನ್ನು ಟ್ವೆಂಟಿ ಪರ್ಸೆಂಟು ಸಖತ್ತಾಗಿ ಆಡಿದ್ರೆ ಟಾಪ್ ಟೂ ಅಲ್ಲಿ ಕ್ವಾಲಿಫೈ ಆಗ್ತಾರೆ. ಬರೆದಿಟ್ಕೊಳ್ಳಿ. ವಿಡಿಯೋನ ಎಲ್ಲ ಆರ್ ಸಿ ಬಿ ಅಭಿಮಾನಿಗಳಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡ್ತಾ ಬನ್ನಿ. ಕನ್ನಡ ಸ್ಪೋರ್ಟ್ ಎಕ್ಸ್ಪರ್ಟ್ಗೆ ಜೈ ಅನ್ನಿ.